ಸ್ನೇಹಿತರೆ ನಮಸ್ಕಾರ. ಬಹುಭಾಷಾ ನಟಿ ಮತ್ತು ಸೀರಿಯಲ್ ಲೋಕದಲ್ಲಿ ಅತಿದೊಡ್ಡ ಹೆಸರನ್ನು ಸಂಪಾದನೆ ಮಾಡಿದಂತಹ ಸ್ಟಾರ್ ನಟಿ pavitra Jayaram ಅವರ ಬದುಕು ದುರಂತ ಅಂತ್ಯ ಕಂಡಿದೆ. 16ನೇ ವಯಸ್ಸಿಗೆ ಮದುವೆ, 2 ಮಕ್ಕಳು, ಕೊನೆಗೆ ಡಿವೋರ್ಸ್, ಕುಟುಂಬಕ್ಕಾಗಿ ಗಾರ್ಮೆಂಟ್ಸ್ನಲ್ಲಿ ಕೆಲಸ, ಹೀಗೆ ಬದುಕಿನ ಉದ್ದಕ್ಕೂ ಸಂಕಷ್ಟಗಳ ಸರಮಾಲೆಯನ್ನೇ ಒಂದು ರೀತಿಯಲ್ಲಿ ಎದುರಿಸಿದಂತಹ ಮತ್ತು ಈ ಸರಮಾಲೆಯಲ್ಲೇ ಬಂದಿಯಾಗಿದ್ದಂಥ pavitra ಜೀವನ ಒಂದು ರೋಚಕ. ಒಂದು ಕಡೆ ಅಮ್ಮನನ್ನು ಕಳೆದುಕೊಂಡಂತಹ ಮಗಳ ಸಂಕಟ, ಇನ್ನೊಂದು ಕಡೆ ಸಂಗಾತಿಯಾಗಿ ಸ್ನೇಹಿತೆಯಾಗಿ ಬದುಕಿನ ಬಂಡಿಯಲ್ಲಿ ಪ್ರಯಾಣಿಕಳಾಗಿದ್ದವಳನ್ನು ಕಳೆದುಕೊಂಡಂತಹ ಗೆಳೆಯನ ನೋವು. ಕಿರುತೆರೆ ನಟಿ pavitra Jayaram ಸಾವು ಮಂಡ್ಯ ಜಿಲ್ಲೆಯ ಉಮ್ಮಡಹಳ್ಳಿ ಅಕ್ಷರಶಃ ನೀರವ ಮೋಡಕ್ಕೆ ಆವರಿಸುವಂತೆ ಮಾಡಿದೆ. pavitra ಜೀವನದ ಉದ್ದಕ್ಕೂ ಸವಾಲುಗಳೇ ಇದ್ದವು. ಪ್ರತಿ ಕ್ಷಣದಲ್ಲೂ ಕೂಡ ಒಂದಲ್ಲ ಒಂದು ಕಷ್ಟ, ಜೀವನ ಕಲ್ಲು ಮುಳ್ಳಿನ ಹಾದಿಯಾಗಿದ್ರೂ ಕೂಡ pavitra ಆ ಹಾದಿಯನ್ನೇ ಮೆಟ್ಟಿಲು ಮಾಡಿಕೊಂಡು ಆಡಿಕೊಂಡವರೆಲ್ಲ ತಿರುಗಿ ನೋಡುವಂತೆ ಬದುಕಿದ್ರು. ಆದರೆ ಕ್ರೂರಿ ವಿಧಿಯಾಟಕ್ಕೆ pavitra ಬದುಕಿನ ಪಯಣ ಅರ್ಧಕ್ಕೆ ಮುಗಿದು ಹೋಗಿದೆ. ಭಾನುವಾರ ಶೂಟಿಂಗ್ ಇಲ್ಲದೆ ಹೋದರೂ ಕೂಡ pavitra ತಮ್ಮ ಹುಟ್ಟೂರು ಮಂಡ್ಯ ಉಮ್ಮಡಹಳ್ಳಿಗೆ ಬಂದಿದ್ರು. ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನದ ಹೊತ್ತಿಗೆ pavitra ಪತಿ ಚಂದ್ರಕಾಂತ್ ಜೊತೆಗೆ ಪವಿತ್ರನ ಅಕ್ಕನ ಮಗಳು, ಡ್ರೈವರ್ ಎಲ್ಲರೂ ಕೂಡ ಬೆಂಗಳೂರಿನಿಂದ ಹೈದರಾಬಾದ್ ಕಡೆ ಪ್ರಯಾಣವನ್ನು ಬೆಳೆಸಿದ್ರು. ಆದರೆ ಆಂಧ್ರದ ಮೆಹಬೂಬ ನಗರದ ಜಿಲ್ಲೆಯ ಶೆರಿಪಲ್ಲಿ ಬಳಿ pavitra ಚಲಿಸ್ತಿದ್ದಂಥ ಕಾರಿಗೆ ಬಸ್ ಒಂದು ಡಿಕ್ಕಿ ಹೊಡೆಯುತ್ತೆ. ಈ ರಣಭೀಕರ ಅಪಘಾತದಿಂದ pavitra Jayaram ಸ್ಥಳದಲ್ಲೇ ಉಸಿರನ್ನ ಚೆಲ್ಲಿದ್ರೆ ಕಾರಿನಲ್ಲಿದ್ದಂಥ ಇನ್ನೂ ಮೂವರಿಗೆ ಗಂಭೀರ ಗಾಯಗಳು ಆಗಿತ್ತು. ಮಧ್ಯಾಹ್ನ 2:30 ಹೊತ್ತಿಗೆ pavitra ಹೈದರಾಬಾದ್ನತ್ತ ಹೊರಟಿದ್ರು. ದುರಂತ ಏನು ಅಂತ ಹೇಳಿದ್ರೆ, ಸಂಜೆ ಆಗೋ ಹೊತ್ತಿಗೆ ಜೋರಾದಂಥ ಮಳೆ ಶುರುವಾಗಿದೆ. 3 ಗಂಟೆವರೆಗೂ ಕೂಡ ಬಿಟ್ಟು ಬಿಡದೆ ಮಳೆ ಸುರಿತಿದೆ. ಹೀಗಾಗಿ pavitra Jayaram 3 ಗಂಟೆ ಟ್ರಾಫಿಕ್ನಲ್ಲೇ ಸಿಲುಕಿಕೊಂಡಿದ್ರು. 3 ಗಂಟೆ ಟ್ರಾಫಿಕ್ನಲ್ಲಿ ನಿಂತು ಎಲ್ಲರಿಗೂ ಕೂಡ ಸುಸ್ತಾಗಿತ್ತು. ಅದೇ ಸುಸ್ತಿನಲ್ಲಿ ಪ್ರಯಾಣ ಮುಂದುವರೆಸಿದ್ರು. ಆದರೆ ಮೆಹಬೂಬ ನಗರದ ಶೆರಿಪಳ್ಳಿ ಅನ್ನುವಂತಹ ಊರಿನ ಬಳಿ ಬಂದಾಗ pavitra ಇದ್ದಂಥ ಕಾರಿಗೆ ಬಸ್ ರಭಸವಾಗಿ ಡಿಕ್ಕಿಯನ್ನು ಹೊಡೆದಿರುತ್ತೆ. ರಭಸವಾಗಿ ಬಸ್ ಗುದ್ದಿದ್ದಂಥ ಪರಿಣಾಮ ಕಾರಿನಲ್ಲಿ ಇದ್ದವರಿಗೆ ಅಪಘಾತದ ಶಾಕ್ ಸಹಜವಾಗಿ ಆಗಿರುತ್ತೆ. ಅಪಘಾತವಾದ ಬಳಿಕ ಜೊತೆಯಲ್ಲಿದ್ದಂತಹ ಗೆಳೆಯ ಚಂದ್ರಕಾಂತ್ಗೆ pavitra ಏನಾಯಿತು ಏನಾಯಿತು ಅಂತ ಹೇಳಿ ಕೇಳಿದ್ದಾರೆ. ಹಾಗೆ ಮಾತನಾಡ್ತಾ ಮಾತನಾಡ್ತಾನೆ pavitra ಪ್ರಜ್ಞೆ ತಪ್ಪಿದ್ದಾರೆ. ಅಪಘಾತವಾಗ್ತಿದ್ದಂತೆ ಸ್ಥಳೀಯರೆಲ್ಲರೂ ಕೂಡ ಸೇರಿ pavitra ಮತ್ತು ಆಕೆಯ ಗೆಳೆಯರನ್ನ ಕಾರಿನಿಂದ ರಕ್ಷಣೆ ಮಾಡಿದ್ದಾರೆ. ಆದರೆ ಅಷ್ಟೊತ್ತಿಗಾಗಲೇ ಅಪಘಾತದ ಶಾಕ್ನಿಂದ pavitra ಪ್ರಜ್ಞೆ ತಪ್ಪಿದ್ರು ಕೂಡ. ತಕ್ಷಣವೇ ಆಂಬುಲೆನ್ಸ್ಗೆ ಕರೆ ಮಾಡಲಾಗಿದೆ. ದುರಂತ ಏನು ಅಂದರೆ, ಬರೋಬ್ಬರಿ 20 ನಿಮಿಷ ತಡವಾಗಿ ಆಂಬುಲೆನ್ಸ್ ಈ ಸ್ಪಾಟ್ಗೆ ಬಂದಿದೆ. ಬಳಿಕ ಪವಿತ್ರನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಗಿದೆ. ಆದರೆ ಅಷ್ಟೊತ್ತಿಗಾಗಲೇ ಸಮಯ ಕಳೆದು ಹೋಗಿತ್ತು. ಆಸ್ಪತ್ರೆ ವೈದ್ಯರು ಪವಿತ್ರಗೆ ಬ್ರೈನ್ ಸ್ಟ್ರೋಕ್ ಆಗಿದೆ ಅಂತೇಳಿ ಹೇಳಿದರು. ಭೀಕರ ಅಪಘಾತದ ಶಾಕ್ನಿಂದ pavitra ಹೃದಯದ ಬಡಿತವೇ ನಿಂತು ಹೋಗಿತ್ತು.
ಆಕ್ಸಿಡೆಂಟ್ ರೂಪದಲ್ಲಿ ಬಂದಂತಹ ಜವರಾಯ pavitra ಉಸಿರು ಕಸಿದುಕೊಂಡು ಬಿಟ್ಟಿದ್ದ. ಬದುಕಿಗೆ ಎದುರಾದಂಥ ಚಾಲೆಂಜ್ಗಳನ್ನೆಲ್ಲ ಫೇಸ್ ಮಾಡಿದಂಥ pavitra ವಿಧಿಯೊಡ್ಡಿದ್ದ ಇದೊಂದು ಚಾಲೆಂಜ್ನಲ್ಲಿ ಪ್ರಾಣವನ್ನೇ ಕಳೆದುಕೊಂಡು ಬಿಡ್ತಾರೆ. ಈ ಅಪಘಾತದಲ್ಲಿ ಕಾರ್ನಲ್ಲಿದ್ದಂತಹ ಪವಿತ್ರಗಾಗ್ಲಿ ಅಥವಾ ಆಕೆ ಜೊತೆ ಪ್ರಯಾಣ ಮಾಡ್ತಿದ್ದವರಿಗಾಗ್ಲಿ ಗಂಭೀರವಾದಂಥ ಗಾಯಗಳೇನೂ ಆಗಿರಲಿಲ್ಲ. ಹೀಗಾಗಿ pavitra ಮೈಂಡ್ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಇಂಥ ಸಮಯದಲ್ಲಿ ಏಕಾಏಕಿ ಬಂದು ಬಸ್ pavitra ಕಾರ್ಗೆ ಗುದ್ದಿದೆ. ಆ ದೃಶ್ಯ ನೋಡ್ತಿದ್ದಂತೆ ಪವಿತ್ರಗೆ ಶಾಕ್ ಆಗಿದೆ. ಆ ಶಾಕ್ನಲ್ಲೇ ಎದೆ ಬಡಿತ ನಿಂತು ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಕಾರ್ನಲ್ಲಿ ನಾವು ನಾಲ್ವರು ಪ್ರಯಾಣವನ್ನು ಮಾಡ್ತಿದ್ವಿ. ಡ್ರೈವರ್, pavitra, ಅವರ ಸಹೋದರಿಯ ಮಗಳು ಎಲ್ಲರೂ ಕೂಡ ಇದ್ರು. ನಾನು ಡ್ರೈವರ್ನ ಹಿಂಬದಿಯಲ್ಲಿ ಕೂತಿದ್ದೆ, pavitra ನನ್ನ ಪಕ್ಕ ಕೂತಿದ್ರು. ಪ್ರಯಾಣದ ವೇಳೆ ನಾವು ನಿದ್ರೆಗೆ ಜಾರಿದ್ವಿ. ನಮ್ಮ ಡ್ರೈವರ್ 60 ಫೀಟ್ ರಸ್ತೆಯಲ್ಲಿ ಹೋಗ್ತಾ ಇದ್ದಾಗ ಸರ್ಕಾರದ RTC bus ಬಂದಿದೆ. ಈ ವೇಳೆ ಎದುರುಗಡೆಯಿಂದಂತ ಬಂದ ಸ್ಕಾರ್ಪಿಯೋಗೆ ಕಾರು ಡಿಕ್ಕಿ ಆಯಿತು. ಬ್ರೇಕ್ ಹಾಕಿದ ಹಿನ್ನೆಲೆಯಲ್ಲಿ ಬಲಗಡೆಗೆ ಕಾರು ವಾಲ್ತು. ಇದರಿಂದ ಎದುರುಗಡೆ ಇದ್ದಂಥ ಬಸ್ಗೆ ನಮ್ಮ ಕಾರು ಡಿಕ್ಕಿ ಹೊಡೆದಿದೆ. ನಿಜ ಹೇಳಬೇಕು ಅಂದರೆ pavitra ಬಿಟ್ಟು ಬೇರೆ ಯಾರಿಗೂ ಕೂಡ ಏನೂ ಆಗಿಲ್ಲ. ನನ್ನ ಕೈಗೆ ಗಾಯ ಆಗಿದೆ, ತಲೆಗೆ ಪೆಟ್ಟು ಆಗಿದೆ. ಅಪಘಾತದ ಭೀಕರತೆಯಿಂದ ಅವಳು ಆಘಾತದಲ್ಲಿ ಇದ್ಲು. ಉಸಿರು ಕಟ್ಟಿದ ರೀತಿಯಲ್ಲಿ ಮಾತನಾಡಲು ಪ್ರಯತ್ನಿಸಿದ್ಲು. ಏನಾಯ್ತು ಏನಾಯ್ತು ಅನ್ನುತ್ತಾ ಉಸಿರಾಡೋದನ್ನೇ ನಿಲ್ಲಿಸಿಬಿಟ್ಲು ಅಂತಲೂ ಕೂಡ ಅವರ ಸ್ನೇಹಿತರು ಹೇಳ್ತಾರೆ. ಟಾಲಿವುಡ್ ಕಿರುತೆರೆಯಲ್ಲಿ pavitra ಹೆಸರು ಮಾಡಿದ್ರು. pavitra ಹುಟ್ಟಿದ್ದು ಬೆಳೆದಿದ್ದು ಎಲ್ಲವೂ ಕೂಡ ಕರ್ನಾಟಕದಲ್ಲೇ ಆಗಿದ್ರು ಕೂಡ. ಹೀಗಾಗಿ pavitra Jayaram ಅಂತ್ಯಕ್ರಿಯೆಯನ್ನ ಹುಟ್ಟೂರಾದಂತಹ ಉಮ್ಮಡಹಳ್ಳಿಯಲ್ಲಿ ನೆರವೇರಿಸಲಾಗಿದೆ. ಜೀವನದ ಚದುರಂಗದ ಆಟದಲ್ಲಿ ಗೆದ್ದು ಬೀಗಿದಂಥ pavitra ಈ ರೀತಿ ಅಕಾಲಿಕವಾಗಿ ಇಹಲೋಕವನ್ನು ತ್ಯಜಿಸ್ತಾರೆ ಅಂತ ಹೇಳ್ಬಿಟ್ಟು ಯಾರೂ ಕೂಡ ಕಲ್ಪನೆಯನ್ನು ಮಾಡ್ಕೊಳಕ್ಕಾಗಲ್ಲ. ಭಾನುವಾರ ಮದರ್ಸ್ ಡೇ ಇತ್ತು. pavitra ಕೂಡ ತಾಯಿಯ ಪಾತ್ರಗಳನ್ನೆಲ್ಲ ಹೆಚ್ಚು ಮಾಡಿದ್ರು, ನಿಭಾಯಿಸಿದ್ರು. ಆದರೆ ಅಮ್ಮಂದಿರ ದಿನವೇ pavitra ಬಾರದ ಲೋಕಕ್ಕೆ ಪಯಣ ಬೆಳೆಸಿದ್ದು ಮಾತ್ರ ಇನ್ನು ದುರಂತವಾದಂಥ ಸಂಗತಿ. ಹಾಗೆ ನೋಡಿದ್ರೆ pavitra ಅವರ ಬದುಕಿದೆಯಲ್ಲ, ಅತ್ಯಂತ ಚಾಲೆಂಜಸ್. ಪ್ರತಿಯೊಂದು ಹಂತದಲ್ಲೂ ಕೂಡ ಚಾಲೆಂಜಸ್ಗಳನ್ನು ಎದುರಿಸಿಕೊಂಡೇ ಈ ಹಂತಕ್ಕೆ ಬಂದವರು. ಚಿಕ್ಕ ವಯಸ್ಸಿನಲ್ಲೇ ಮದುವೆ, ಈ ರೀತಿಯಾಗಿ ಹೌಸ್ ಕೀಪಿಂಗು, ಗಾರ್ಮೆಂಟ್ಸು, ಲೈಬ್ರರಿಯನ್ನು, ಸೇಲ್ಸ್ ಗರ್ಲು ಎಲ್ಲ ರೀತಿಯಾದ ಕೆಲಸವನ್ನು ಕೂಡ ಮಾಡಿದರು. ಅಷ್ಟೇ ಯಾಕೆ, ಜೀವವನ್ನು ತೆಗೆದುಕೊಳ್ಳುವಂಥ ನಿರ್ಧಾರಕ್ಕೂ ಕೂಡ ಯತ್ನಿಸಿದ್ರು. ಸಾಲು ಸಾಲು ಸವಾಲುಗಳನ್ನೇ ತನ್ನ ಬದುಕಿನ ಉದ್ದಕ್ಕೂ ಕೂಡ ಎದುರಿಸಿದ್ರು. ಹೌದು, ನಟಿ Pavithra Jayaram born with golden spoon ಆಗಿರಲಿಲ್ಲ. ಒಂದೊತ್ತು ಊಟಕ್ಕೆ ಪರದಾಡಿದ್ರು. ಮಂಡ್ಯದ ಉಮ್ಮಡಹಳ್ಳಿಯಲ್ಲಿ ಹುಟ್ಟಿದಂಥ pavitra ಆಗಸ್ಟೇ SSLC ಪಾಸಾಗಿ ಫಸ್ಟ್ PUCಗೆ ಅಡ್ಮಿಷನ್ ಆಗಿದ್ರು. ಒಂದೊಳ್ಳೆ ಸಂಬಂಧ ಬಂತು ಅನ್ನುವಂಥ ಕಾರಣಕ್ಕೆ pavitra ಅವರ ತಂದೆ ತಾಯಿ ಓದೋದನ್ನು ನಿಲ್ಲಿಸಿ ಮದುವೆ ಮಾಡಿಕೊಟ್ರು. ಆದರೆ pavitra ಅವರ ತಂದೆ ತಾಯಿ ಅಂದ್ಕೊಂಡಂತೆ ಮಗಳ ಬದುಕು ನಡೆಯಲಿಲ್ಲ. ಇಬ್ಬರು ಮಕ್ಕಳಾದ ಬಳಿಕ pavitra ಅವರ ಸಾಂಸಾರಿಕ ನೌಕೆ ಅಲುಗಾಡಕ್ಕೆ ಶುರುವಾಯಿತು. ಗಂಡನ ಸ್ವಭಾವ ಪವಿತ್ರಗೆ ಇಷ್ಟ ಆಗಲಿಲ್ಲ. ಮಕ್ಕಳು ಹಾಗೂ ತನ್ನ ಭವಿಷ್ಯದ ಬಗ್ಗೆ ಯೋಚಿಸಿದ pavitra ಗಂಡನಿಂದ ವಿಚ್ಛೇದನ ಪಡೆದು ದೂರ ಆಗ್ತಾರೆ. ಜೀವನದ ಬಗ್ಗೆ ಸಾಕಷ್ಟು ಕನಸುಗಳನ್ನು ಇವರು ಇಟ್ಕೊಂಡಿದ್ರು. ಗಂಡನಿಂದ ದೂರ ಆದ್ಮೇಲೆ pavitra ಅವರ ಜೀವನ ಅಷ್ಟು ಸುಲಭ ಆಗಿರಲಿಲ್ಲ, ಸಹಜವಾಗಿ ಅಲ್ವಾ.
ಗಂಡ ಬಿಟ್ಟೋಳು ಅನ್ನುವಂಥ ಪಟ್ಟ, ಇಬ್ಬರು ಮಕ್ಕಳ ಜೊತೆಗೆ ತಂದೆ ತಾಯಿಯ ಜವಾಬ್ದಾರಿ ಪವಿತ್ರಗೆ ಬದುಕಿನ ಪಾಠ ಸಿಕ್ಕಾಪಟ್ಟೆ ಕಲಿಸ್ತು. ಸುಮ್ಮನೆ ಕೂತ್ರೆ ಆಗಲ್ಲ ಅಂತ ಹೇಳಿ ಗೊತ್ತಾಯ್ತು. ಬದುಕಿನ ಬಂಡಿ ಸಾಗಬೇಕು ಅಂದ್ರೆ ಏನಾದರೂ ಕೆಲಸ ಮಾಡಲೇಬೇಕು ಅಂತೇಳಿ ನಿರ್ಧರಿಸ್ತಾರೆ. ಅಷ್ಟೊತ್ತಿಗೆ pavitra ಅವರ ಕುಟುಂಬದ ಪರಿಸ್ಥಿತಿ ತೀರಾ ಕಷ್ಟದಲ್ಲಿರುತ್ತೆ. ವಯಸ್ಸಾದಂಥ ತಂದೆ ತಾಯಿ, ಮಕ್ಕಳ ಶಿಕ್ಷಣ ಇವೆಲ್ಲದೂ ಕೂಡ ಭಯದ ರೂಪದಲ್ಲಿ ಕಾಡೋಕೆ ಶುರುವಾಗುತ್ತೆ. ಹಾಗಾಗಿ ಅನಿವಾರ್ಯತೆಗೆ ಸಿಕ್ಕಿಕೊಂಡಂಥ pavitra ಸಿಕ್ಕ ಸಿಕ್ಕ ಕೆಲಸವನ್ನ ಮಾಡಿದ್ದಾರೆ. ಸಂಬಳ ಸಿಕ್ಕರೆ ಸಾಕು ಅಂತೇಳಿ ಎರಡು ಹೊತ್ತು ಊಟ ಸಿಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ದಿನಗೂಲಿ ಕೆಲಸವನ್ನ ಮಾಡಿದ್ದಾರೆ. ಹೌಸ್ ಕೀಪಿಂಗ್ ಕೆಲಸ ಮಾಡಿದ್ದಾರೆ, ಗಾರ್ಮೆಂಟ್ನಲ್ಲಿ ಕೆಲಸ ಮಾಡಿದ್ದಾರೆ, ಲೈಬ್ರರಿಯನ್ ಆಗಿ ಕೆಲಸ ಮಾಡಿದ್ದಾರೆ, ಸೇಲ್ಸ್ ಗರ್ಲ್ ಆಗಿಯೂ ಕೂಡ ಕೆಲಸ ಮಾಡಿದ್ದಾರೆ. ಈ ಸಮಯದಲ್ಲಿ pavitra ಅವರಿಗೆ ಕೆಲಸ ಮಾಡ್ತಿದ್ದೀನಿ ಅನ್ನೋದಕ್ಕಿಂತನೂ ಈ ಕೆಲಸ ಮಾಡಿದರೆ ಸಂಬಳ ಸಿಗುತ್ತೆ ಅನ್ನೋದೇ ಹೆಚ್ಚಾಗಿತ್ತು. ಇದರಿಂದ ತನ್ನ ಕುಟುಂಬಕ್ಕೆ ಸಹಾಯ ಆಗುತ್ತೆ ಅನ್ನೋದಷ್ಟೇ ಮುಖ್ಯವಾಗಿತ್ತು. ಯಶಸ್ಸಿನ ಹಾದಿಯಲ್ಲಿ ಸಾಗ್ತಾ ಇದ್ದಂತಹ ನಟಿ pavitra Jayaram ಅವರು ಆಘಾತದಿಂದ, ಅಪಘಾತದಿಂದ ತಮ್ಮ ಪ್ರಾಣವನ್ನ ಕಳೆದುಕೊಂಡ್ರು. ಆದರೆ ಇದಕ್ಕೂ ಮುಂಚೆ ಒಂದು ಸಲ pavitra ಜೀವವನ್ನು ತೆಗೆದುಕೊಳ್ಳೋದಕ್ಕೂ ಕೂಡ ನಿರ್ಧಾರ ಮಾಡಿದ್ರು, ಪ್ರಯತ್ನವನ್ನು ಪಟ್ಟಿದ್ರು ಅನ್ನೋದು ಕೂಡ ಈಗ ಗೊತ್ತಾಗ್ತಿದೆ. ಈ ವಿಚಾರವನ್ನ ಸ್ವತಃ pavitra ಅವರೇ ಹೇಳಿಕೊಂಡಿದ್ರು ಕೂಡ. ಗಂಡನಿಂದ ವಿಚ್ಛೇದನ ಪಡೆದಾಗ ಸಮಾಜ ತನ್ನನ್ನು ನೋಡಿದ ರೀತಿ ಮತ್ತು ತನಗಾದ ಅವಮಾನದಿಂದ ಮನನೊಂದು ಜೀವವನ್ನು ತೆಗೆದುಕೊಳ್ಳೋದಕ್ಕೆ ನಿರ್ಧರಿಸಿದ್ದೆ. ಆಗ pavitra ಅವರಿಗೆ ಧೈರ್ಯವಾಗಿ ನಿಂತಿದ್ದು ಮತ್ತು ಧೈರ್ಯ ತುಂಬಿದ್ದು ಅವರ ತಾಯಿ. ಹೌದು, ಅಮ್ಮನೇ ನನ್ನ ಧೈರ್ಯ. ನಾನು ಮುಂಚೆಯೂ ಕೂಡ ಸಂದರ್ಶನವೊಂದರಲ್ಲಿ ಹೇಳಿದ್ದೆ, ನಾನು ಜೀವವನ್ನು ತೆಗೆದುಕೊಳ್ಳೋಕೆ ಯತ್ನಿಸಿದ್ದೆ. ಕೆಲವು ಸಲ ಸಮಾಜದಲ್ಲಿ ಒಬ್ಬ ಮಹಿಳೆ ಒಂಟಿಯಾಗಿ ಬದುಕೋದು ಕಷ್ಟ. ಏನು ತಪ್ಪು ಮಾಡದೇ ಇದ್ರೂ ಕೂಡ ತಪ್ಪು ಮಾಡಿದ ರೀತಿ ಮಾತನಾಡ್ತಾರೆ, ಕೆಟ್ಟದಾಗಿ ಮಾತನಾಡ್ತಾರೆ. ಇಂಥದ್ದನ್ನ ಮೊದಲ ಸಲ ಕೇಳಿದಾಗ ನನಗೆ ಜೀವವನ್ನು ತೆಗೆದುಕೊಳ್ಬೇಕು ಅಂತೇಳಿ ಅನಿಸ್ತು. ಆಮೇಲೆ ಅನಿಸ್ತು, ಇದು ನನ್ನ ಬದುಕು, ನನ್ನ ಜೀವನ, ನಾನು ಕಷ್ಟಪಡುತ್ತಿದ್ದೇನೆ, ನಾನು ಕೆಲಸ ಮಾಡುತ್ತಿದ್ದೇನೆ, ನಾನು ದುಡಿದ ಊಟ ಮಾಡ್ತಾ ಇದ್ದೇನೆ, ಅವರೇನೋ ಅಂದ್ರು ಅಂತ ಹೇಳಿ ನಾನ್ಯಾಕೆ ಭಯ ಪಡಬೇಕು ಅಂತ ಹೇಳಿ ಅವತ್ತಿನಿಂದ ತನ್ನ ಬದುಕಿನ ಶೈಲಿಯನ್ನೇ ಬದಲಿಸಿಕೊಂಡಿದ್ರಂತೆ pavitra. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಅವರು ತಿರುಗಿ ನೋಡಿದ್ದೇ ಇಲ್ಲ. ಸಾಹಸಮಯ ಕೆಲಸಗಳನ್ನೇ ಮಾಡಿಕೊಂಡು ಪ್ರತಿಯೊಂದು ಹಂತದಲ್ಲೂ ಕೂಡ ಅವಕಾಶಗಳನ್ನು ಗಿಟ್ಟಿಸಿಕೊಂಡು ಬಣ್ಣದ ಲೋಕಕ್ಕೆ ಕಾಲಿಟ್ಟು ಇಲ್ಲೂ ಕೂಡ ಆಕೆ ದೊಡ್ಡ ದೊಡ್ಡ ಅವಕಾಶಗಳನ್ನು ಗಿಟ್ಟಿಸಿಕೊಂಡ್ರು. ಅವತ್ತು pavitra Jayaram ತೆಗೆದುಕೊಂಡಂಥ ನಿರ್ಧಾರ ಇವತ್ತು ಆಕೆಯ ಬದುಕನ್ನು ಬದಲಾಯಿಸಿತು. ಆಕೆಗೆ ತಾನು ಬಯಸಿದಂತೆ ಬದುಕುವಂಥ ಅವಕಾಶವನ್ನ ಮಾಡಿಕೊಡ್ತು. ಕನ್ನಡ ತೆಲುಗು ಸೀರಿಯಲ್ ಲೋಕದಲ್ಲಿ ಪವಿತ್ರ ಜಯರಾಮ್ದು ಪ್ರಚಲಿತ ಹೆಸರಾಗಿತ್ತು. ಜೋಕಾಲಿ, ರೋಬೋ, ರಾಧಾರಮಣ, ನೀಲಿ ಸೇರಿದಂತೆ ಕನ್ನಡದ 14ಕ್ಕೂ ಹೆಚ್ಚು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ತೆಲುಗಿನಲ್ಲೂ ಕೂಡ ಹಲವು ಸೀರಿಯಲ್ನಲ್ಲಿ ನಟಿಸಿರುವಂಥ pavitra ಸದ್ರ ತ್ರಿನಯನಿ ಅನ್ನುವಂತಹ ಧಾರಾವಾಹಿ ಮೂಲಕ ಜನಮನವನ್ನು ಗೆದ್ದಿದ್ರು. ಈ ಮೂಲಕ ಧಾರಾವಾಹಿಯಲ್ಲಿ ತ್ರಿಲೋತ್ತನಿ ಅನ್ನುವಂಥ ಪಾತ್ರದ ಮೂಲಕ ಅಭಿಮಾನಿಗಳನ್ನ ಹೆಚ್ಚು ಗಳಿಸಿಕೊಂಡಿದ್ರು. ಆದ್ರೀಗ ಈಕೆ ಜೀವನ ಈ ರೀತಿ ಅರ್ಧಕ್ಕೆ ನಿಲ್ಲುತ್ತೆ ಅಂತ ಹೇಳ್ಬಿಟ್ಟು ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಜೀವನದಲ್ಲಿ ಸಾಕಷ್ಟು ಏಳು ಬೀಳು ನೋವು ಕಂಡಿದ್ದಂಥ pavitra Jayaram ಅವರ ಬದುಕಿನಲ್ಲಿ ಮತ್ತೊಂದು ತಿರುವು ಚಂದ್ರಕಾಂತ್ ಏನ್ರಿ. ಹೌದು, ಗಂಡನಿಂದ ಡಿವೋರ್ಸ್ ಪಡೆದು ಮಕ್ಕಳಿಗಾಗಿ ಹಗಲಿರುಳು ದುಡಿಯುತ್ತಿದ್ದಂತಹ ಪವಿತ್ರಗೆ ನಟ ಚಂದ್ರಕಾಂತ್ ಜೊತೆಯಾಗಿದ್ರು. ಕಳೆದ 2 ವರ್ಷದಿಂದ pavitra ಬಾಳಲ್ಲಿ ಬೆಳಕಾಗಿ ನಿಂತಿದ್ರು. ತ್ರಿನಯನಿ ಧಾರಾವಾಹಿಯಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಿರುವಂಥ ಚಂದ್ರಕಾಂತ್ ಜೊತೆಗೆ pavitra ಹೊಸ ಜೀವನವನ್ನು ಆರಂಭಿಸಿದ್ರು. ಕಳೆದ 2 ವರ್ಷದಿಂದ ಚಂದ್ರಕಾಂತ್ ಜೊತೆಗೆ ಬದುಕನ್ನು ಹಂಚಿಕೊಂಡಿದ್ದಂಥ pavitra ಇವತ್ತು ಅದೇ ಚಂದ್ರಕಾಂತ್ ಜೊತೆಗೆ ಬೆಂಗಳೂರಿನಿಂದ ಹೈದರಾಬಾದ್ಗೆ ಹೋಗುವಂಥ ಸಂದರ್ಭದಲ್ಲಿ ಇಹಲೋಕವನ್ನು ತ್ಯಜಿಸಿದ್ದು ಮಾತ್ರ ಅತ್ಯಂತ ಘೋರ ದುರಂತ ಅಂತಾನೆ ಹೇಳಬೇಕು. ಹಾಗೆ ನೋಡಿದ್ರೆ ಈ pavitra Jayaram ಹಗಲಿರುಳು ಶ್ರಮವನ್ನು ಪಡ್ತಿದ್ರು ಇಬ್ರು ಮಕ್ಕಳಿಗಾಗಿ. ಮಗ ಮತ್ತು ಮಗಳಿಗಾಗಿ pavitra ಸರ್ವಸ್ವವನ್ನೇ ತ್ಯಾಗ ಮಾಡಿದ್ರು. ತಂದೆಯ ಸಾವಿನ ನಂತರ ಹೈದರಾಬಾದ್ನಲ್ಲಿ ಮನೆಯನ್ನು ಕೂಡ ಮಾಡಿದ್ರು. pavitra ಮಗ ಇಂಡಸ್ಟ್ರಿಗೆ ಬರೋಕೆ ತಯಾರಿಯನ್ನ ನಡೆಸಿದ್ದ. ಮಗನ ಇಂಡಸ್ಟ್ರಿ ಎಂಟ್ರಿಗೆ pavitra ಬೆನ್ನೆಲುಬಾಗಿ ನಿಂತಿದ್ರು. ಮಗಳಿಗಾಗಿ ಸಾಕಷ್ಟು ಅವಕಾಶ ಬಂದರೂ ಕೂಡ ಒಪ್ಪಿರಲಿಲ್ಲ. ಮಗಳಿಗೆ ಓದುವ ಬಗ್ಗೆ ಹೆಚ್ಚು ಆಸಕ್ತಿ, ಹೀಗಾಗಿ ಮಗಳು ನಟಿಸೋಕೆ ಒಲ್ಲೆ ಎಂದಿದ್ಲು. ಸಹ ನಟರೊಂದಿಗೆ ಮಾತನಾಡುವ ವೇಳೆ ಮಕ್ಕಳು ಮತ್ತು ಪೋಷಕರ ಬಗ್ಗೆನೇ ಹೆಚ್ಚು ಮಾತನಾಡ್ತಿದ್ರು. ಅಂತಹ ವಿಶೇಷ ವ್ಯಕ್ತಿ ಈ pavitra. ಆದರೆ pavitra Jayaram ಕೊನೆಗೆ ಕೊನೆಗೆ ಇಂತಹದ್ದೊಂದು ದುರಂತ ಅಂತ್ಯವನ್ನು ಕಾಣ್ತಾರೆ ಅಂತ ಹೇಳ್ಬಿಟ್ಟು ಬಹುಶಃ ಯಾರೂ ಕೂಡ ಅನ್ಕೊಂಡಿರ್ಲಿಕ್ಕಿಲ್ಲ. ನಿಜಕ್ಕೂ ಕೂಡ ಇದು ಘನಘೋರ. pavitra Jayaram ಅವರ ನೆನಪು ಈಗ pavitra Jayaram ಅವರು ಇನ್ನು ಮುಂದೆ ಕೇವಲ ನೆನಪು ಮಾತ್ರ. ಆದರೆ ಅವರ ಸ್ಫೂರ್ತಿದಾಯಕ ಬದುಕು, ಹೋರಾಟದ ಸ್ವಭಾವ ನಿಜಕ್ಕೂ ಒಂದು ಮಾದರಿ ಅಂತಲೇ ಹೇಳ್ಬೋದು. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ? ನೀವು pavitra Jayaram ಅವರ ಯಾವ ಪಾತ್ರವನ್ನು ಹೆಚ್ಚು ಇಷ್ಟಪಡ್ತೀರಾ? ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.